ಕಾಟೇರದಲ್ಲಿ darshan ಅವರು 56 ಮೂವಿ ಮಾಡಿದ್ದಾರೆ. 56 ಮೂವಿ ಇದೆ, 55 ಮೂವಿನೇ ಒಂಥರ, ಆದ್ರೆ ಕಾಟೇರನೇ ಬೇರೆ ತರ.
ಓಕೆ,
ಆ kaatera ಬಂದು ನೆಕ್ಸ್ಟ್ ಲೆವೆಲ್ ಇದೆ. ಬಟ್ ಇನ್ನೊಂದ್ ಏನಂದ್ರೆ, ಈ ಮಿಡ್ ನೈಟ್ ಶೋ 12
ಸ್ವಲ್ಪ ಮೇಲೆ ಇಟ್ಕೊಳ್ಳಿ ಮೈಕ್.
ಗಂಟೆಯಲ್ಲಿ ಜನನ್ ಕರ್ಸ್ಬೇಕು, ಜನನ್ ಕರ್ಸವ್ರೆ ಅಂದ್ರೆ ಆ ತಾಕತ್ ಇರೋದು ಒಬ್ರಿಗೆ, ಡಿ ಬಾಸ್ ಒಬ್ರಿಗೆ ಮಾತ್ರ ಇರೋದು ಅದು.
Wow,
ಇಂಥ ಕ್ರೇಜು ಯಾವ ಹೀರೋಗೂ ಬರಲ್ಲ.
ಇಂಥ ಕ್ರೇಜು ಆ ಜನ ಎಲ್ಲ ಬಿಟ್ರೆ ಯಾವ ಹೀರೋಗೂ ಬರಲ್ಲ, ಮುಂದೆನೂ ಬರ್ತೋ ಬರೋ ಗೊತ್ತಿಲ್ಲ. ಬಟ್ ಈ ಮಿಡ್ ನೈಟ್ ಶೋಲಿ ಅಷ್ಟು ಜನ, ಅಷ್ಟು ಥಿಯೇಟರ್, ಎಷ್ಟೊಂದು ಥಿಯೇಟರ್ 12 ಗಂಟೆ ಮಿಡ್ ನೈಟ್ ಶೋ ಎಲ್ಲ ಹಾಕಿದ್ದಾರೆ. ಬಟ್ ಆ ಜನ ಬಂದಿದ್ದಾರೆ ಅಂದ್ರೆ ಅದು ಕಾರಣ ಒಬ್ರೆ ಡಿ ಬಾಸ್.
ಓಕೆ,
ಮತ್ತೆ ಇನ್ನೊಂದು kaatera film ನೋಡಿದೆ, ಅದರಲ್ಲಿ ಒಳ್ಳೆ ಮೆಸೇಜ್ ಇದೆ. ರೈತರಿಗೆ ಏನೇನಾಗಿತ್ತು, ಮತ್ತೆ ಯಾವ ತರ ತೊಂದರೆ ಆಗಿತ್ತು, ಅದನ್ನ ಹೆಂಗಾಯ್ತು ಅಂತ ಅವಾಗ ಲಾಸ್ಟ್ ಅಂದ್ರೆ ಲಾಸ್ಟ್ ಇದು ಅವರು
ಹೇಳಿ ಹೇಳಿ.
ಆ ಕ್ಲೈಮ್ಯಾಕ್ಸ್ ಅಲ್ಲಿ ಎಲ್ಲ ಅದು ನಮ್ಗೆ ಗೊತ್ತಿಲ್ಲ ಏರಿಯಾದು, ಅದೇ ಉಳುವನ ಭೂಮಿ ಒಡೆಯ ಇದು ಬಂದಿದಲ್ಲ ಸರ್, ಅವಾಗ ಎಷ್ಟು ಕಷ್ಟಪಟ್ಟಿತ್ತು ಅನ್ನೋದನ್ನ ಇದು ಚೆನ್ನಾಗಿ ತೋರಿಸಿದ್ದಾರೆ.
ಅವಾಗ ಎಷ್ಟು ಕಷ್ಟಪಟ್ರು ಅನ್ನೋದನ್ನ ತೋರಿಸಿದ್ದಾರೆ.
ಓಕೆ, ನಿಮ್ಗೆ ತುಂಬಾ ಇಷ್ಟ ಆಗಿದೆ ಏನು ಸೀನ್?
ಫೈಟ್ಸು
ಬ್ರೋ ಅಲ್ಲಿ ಒಂದು ಫೈಟ್ ಐತೆ,
ಫೈಟ್ಸು ಮತ್ತೆ darshan ಅವ್ರ ಆಕ್ಟಿಂಗು,
ಓಕೆ
ಅವರು ಕೈಗೆ ಬೇಡಿ ಹಾಕೊಂಡು ಫುಲ್ ಚಾಕಲ್ ಮಾತ್ರ ಫೈಟ್ ಐತೆ ಮಾತ್ರ. ಆ ಸೀನ್ ಮಾತ್ರ ಅಸ್ಸಾಂ ಆಗೈತೆ ಮಾತ್ರ,
ಮತ್ತೆ
ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ.
ಸಖತ್ ಮಾತ್ರ. ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ.
ಮತ್ತೆ ಅಕ್ಕ ತಂಗಿ ಅಣ್ಣ ತಂಗಿ ಸೆಂಟಿಮೆಂಟ್ಸು ಮತ್ತೆಲ್ಲ ಚೆನ್ನಾಗಿದೆ.
ಅದ್ರ ಬಗ್ಗೆ ಫ್ಯಾಮಿಲಿ ನೋಡೋ ಒಂಥರ ಫಿಲಂ ತರ ಐತೆ, ಫ್ಯಾಮಿಲಿ ನೋಡ್ಬೋದು ಅಂದ್ರೆ.
ಫ್ಯಾನ್ಸ್ಗೆ ಮೋಸ ಮಾಡಿಲ್ಲ, ಈ ಫಿಲಂ ಮಾತ್ರ ಸಖತ್ ಕೊಟ್ಟಿದ್ದಾರೆ.
ಓಕೆ ಬ್ರೋ, ಹೇಳಿ ಹೇಳಿ.
ಈ ಫಿಲಮ್ ನ ಹೊಸ ತರ ಹೊಸ ಲೆವೆಲ್ ಅಲ್ಲಿ, ಅಂದ್ರೆ ಹಳೆ ಅಂದ್ರೆ darshan ಅವ್ರದ್ದು ಹಳೆ ಮೂವಿನ ಬಿಟ್ಟು ಬೇರೆ ತರ ಒಂದು ಜನರ್ ಮಾಡಿದ್ದಾರೆ. ಅದ್ ನೋಡ್ಕೊಂಡ್ ಆರಾಮಾಗಿ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು.
ಓಕೆ, ಆ ಮೂವಿದು ಒಂದು ಯಾವ್ದಾದ್ರು ಚಿಕ್ಕದು ಡೈಲಾಗ್ ಬ್ರೋ.
ಬ್ರೋ
ಸರ್ ಒಳ್ಳೆ ಕ್ರೇಜ್
ಎಕ್ಸೈಟ್ಮೆಂಟ್
ಹೇಳಕ್ಕೆ ಆಗಲ್ಲ ಬ್ರೋ, ಅದೊಂಥರ full house full craze
ಹೌಸ್ಫುಲ್, ಆ craze
full ಅವಳಿ.
ಥಿಯೇಟರ್ ಸೌಂಡ್ ಗಿಂತ ಕಿರ್ಚ ಸೌಂಡ್ ಜೋರಾಗಿತ್ತು.
ಏನೋ ಒಂಥರ.
ಆ ಜನಕ್ಕೆ ನಮ್ಗೆ ಫಿಲಂ ನೋಡ್ದಂಗೆ ಅನ್ಸಿಲ್ಲ.
Okay,
actually ಮತ್ತೆ ಇನ್ನೊಂದ್ಸತಿ 6 ಗಂಟೆಗೆ ಮತ್ತೆ ಬುಕ್ ಮಾಡಿ ಮತ್ತೆ ಮತ್ತೆ ಇನ್ನೊಂದ್ಸತಿ ಹೋಗ್ತಾ ಇದೀವಿ.
ಅದಕ್ಕೆ ಇವಾಗ ಮತ್ತೆ 10 ವಾರ.
super. Okay okay
Tarun Sudhir ಅವ್ರು ಮಾತು ಹೇಳಿದ್ರು, ಬರ್ತಡೇ ಸಹ ಟ್ರೈಲರ್ ನೋಡಿ ಏನ್ ಅನ್ಸ್ತು ಅಂತ ಹೇಳಿದ್ರು. ಇದಕ್ಕಿಂತ ಅಪ್ಪ ಇದೆ ಅಂತ ಹೇಳಿದ್ರು. ಅವ್ರು ಹೇಳಿದ ಮಾತಂತೂ ಪಕ್ಕ 100% ಉಳ್ಸ್ಕೊಂಡಿದ್ದಾರೆ.
okay,
ಅಪ್ಪ ಅನ್ನೋದ್ಕಿಂತ ಡಬ್ಬಲ್ ಇದೆ ಸರ್ ಮಾತ್ರ. ಎಂಟ್ರಿ ಮಾತ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಇರ್ಲಿಲ್ಲ. ಆ ಎಂಟ್ರಿ ಮಾತ್ರ ಕ್ರೇಜಿ ಆಗಿದೆ ಸರ್ ಮಾತ್ರ.
so sentiment ಹೇಗಿದೆ?
ಆ ಸ್ಟಾರ್ಟಿಂಗ್ ಮಾತ್ರ ಫೈಟ್ ಇದೆಯಲ್ಲ,
ಸೆಂಟಿಮೆಂಟ್ ಕಣ್ಣಲ್ಲಿ ನೀರ್
ಅಣ್ಣ ತಂಗಿದು ಸೆಂಟಿಮೆಂಟ್ ಸೂಪರ್ ಆಗಿದೆ,
ಮಸ್ತಾಗಿದೆ ಸರ್.
ಹೀರೋಯಿನ್ ಜೊತೆ, ಹೀರೋಯಿನ್
ಆ ಹೀರೋಯಿನ್ ಜೊತೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಇದು ಮಲಾಶ್ ಅವ್ರ ಮಗಳು ಹೀರೋಯಿನ್ ಆಗಿ, ಇದು ಮಗಳು ಹೀರೋಯಿನ್ ಆಗಿ ಮಾಡಿದ್ದಾರೆ. ಅವ್ರು ಅಂದ್ರೆ ಯಾರೋ ಅನ್ಕೊಂಡಿರೋ ಅವಳು ಚೆನ್ನಾಗಿ ಆಕ್ಟಿಂಗ್ ಮಾಡಿರ್ತಾಳೆ ಅಂತ. ಬಟ್ ಇರೋದು ಅವಳು ಏನಲ್ಲ, ಎಲ್ಲ ಜನ ಏನ್ ಅನ್ಕೊಂಡಿರ್ತಾರೋ ಅದಕ್ಕೆ ಡಬಲ್ ಆಕ್ಟಿಂಗ್ ಮಾಡಿದ್ದಾಳೆ ಅನುರಾಧ.
ಅವರು ಮೊದಲನೇ ಫಿಲಂ ಆಗಿರೋದ್ಕೂನು ಸಖತ್ತಾಗಿ ಮಾಡೋರು ಮಾತ್ರ, ಲೆವೆಲ್ ಆಗಿ ತೋರ್ಸೋರು ಮಾತ್ರ ಹೀರೋಯಿನ್ ಮೊದಲನೇ ಫಿಲಂ
ಬಟ್ ಮೊದಲನೇ ಫಿಲಮ್ ಅಂತ ಅನ್ಸಿಲ್ಲ.
ಸಾಂಗ್ ಮಾತ್ರ ಮೂವಿ ತಕ್ಕನಾಗೆ ಹಳೇ ಏನಂತ ಹೇಳ್ತಾರೋ ಆ ತಕ್ಕನಾಗಿದೆ ಸರ್ ಮಾತ್ರ
ಅಂತ.
ಅದೇ ಜನ ಫಿಲಮ್.
ಸಾಂಗ್ಗಳು.
ಅರೆ ರೈತರಿಗೆ ಮಾತ್ರ ಒಳ್ಳೆ ಮೆಸೇಜು, ರೈತರು ಮಾತ್ರ ಸಖತ್ ತೋರ್ಸೋರು ಮಾತ್ರ.
ಎಲ್ಲಾರು ಬಂದು ಫಿಲ್ಮ್ ನೋಡಿ
ಓಕೆ,
ಆರೈಸಿ ನಮ್
ಹಾರೈಸಿ ಅಂತ ಕೇಳ್ಕೊಂತೀವಿ ಅಷ್ಟೇ.
ಫಸ್ಟ್ ನೆಕ್ಸ್ಟ್ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಬ್ರೋ ನಿಮ್ಗೆ.
ಬ್ರೋ ಏನ್ ಗೊತ್ತಾ ಈ ಫಿಲಂ ಬಗ್ಗೆ, ಈ ವರ್ಷದ್ದು ಕೊನೆ ಫಿಲಂ ಇದೆ, ನೆಕ್ಸ್ಟ್ ವರ್ಷ ಮೊದಲನೇ ಫಿಲಮು ಇದೆ ಆಯ್ತಾ.
ಓಕೆ
ಆ ತರ ತರುಣ್ ಸುಧೀರ್ ಅವರು ಡೇಟ್ ಫಿಕ್ಸ್ ಮಾಡಿ ಕರೆಕ್ಟ್ ಆಗಿ ಬಿಟ್ಟವ್ರೆ.
ಓಕೆ,
ಇದೊಂಥರ ಕ್ರೇಜಿ ಆಗೈತೆ. ಹೊಸ ವರ್ಷ ಮೂವಿನೂ ಇದೆ, ಈ ವರ್ಷ ಎಂಡಿಂಗು ಇದೆ ಮೂವಿ.
ಓಕೆ.